ರಾಜ್ಯದಲ್ಲಿನ ಮೂರೂ ಪಕ್ಷಗಳಿಗೆ ಕೇವಲ ರಾಜಕಾರಣ ಬೇಕು, ಭಾಷೆಯ ಬಗ್ಗೆ ಗೌರವವಿಲ್ಲ. ನಗರದಲ್ಲಿ ಕನ್ನಡ ಪರ ಹೋರಾಟಗಾರ ವಾಟಾಳ್ ನಾಗರಾಜ್ ವಾಗ್ದಾಳಿ. ಚಿಕ್ಕಬಳ್ಳಾಪುರ ನಗರದಲ್ಲಿ ಭಾನುವಾರ ಮಧ್ಯಾಹ್ನ ಸುಮಾರು 3:30 ಗಂಟೆವರೆಗೂ ನಡೆದಂತಹ ನಟ ಕಮಲ್ ಹಾಸನ್ ವಿರುದ್ಧ ಹಾಗೂ ಕನ್ನಡ ವಿರುದ್ಧ ಹೇಳಿದಂತಹ ಹೇಳಿಕೆಯನ್ನು ಹಿಂಪಡೆದು ಕ್ಷಮಾಪಣೆ ಕೇಳಬೇಕು ಎಂದು ಒತ್ತಾಯಿಸಿ ಪ್ರತಿಭಟನೆ ನಡೆಸಲಾಯಿತು. ಈ ಸಂದರ್ಭದಲ್ಲಿ ಮಾತನಾಡಿದ ವಾಟಾಳ್ ನಾಗರಾಜ್ರವರು, ನಮ್ಮ ರಾಜ್ಯದಲ್ಲಿನ JDS, Congress ಮತ್ತು BJP ನಾಯಕರುಗಳಿಗೆ ಕೇವಲ ರಾಜಕೀಯ ಮಾತ್ರ ಬೇಕು, ಆದರೆ ಅವರಿಗೆ ಕನ್ನಡ ಭಾಷೆಯ ಬಗ್ಗೆ ಗೌರವವಿಲ್ಲ. ತಮಿಳಿನ ತಿರುವಳ್ಳೂರ್ ಅವರ ಪ್ರತಿಮೆಯನ್ನು ತಂದಿದ್ದೇ ಮಹಾನುಭಾವ ಯಡಿಯೂರಪ್ಪ ಅವರು. ಅವರಿಗೆ ರಾಜಕೀಯ ಕುತಂತ್ರಗಳು ಮಾತ್ರ ಬೇಕಾಗಿದೆ ಮತ್ತು ರಾಜಕೀಯ ಲಾಭಗಳು ಮಾತ್ರ ಬೇಕಾಗಿದೆ ಎಂದು ವಾಗ್ದಾಳಿಯನ್ನು ನಡೆಸಿದರು.
JDSನವರಾಗಿಲ್ಲಿ ರಣಹೇಡಿಗಳು, ಅವರಿಗೆ ಭಾಷೆಯ ಬಗ್ಗೆ ಗೌರವವಿಲ್ಲ. ಅವರಿಗೆ ರಾಜಕಾರಣ, ಅಧಿಕಾರ, ಲೂಟಿ, ಭ್ರಷ್ಟಾಚಾರ ಇದು ಅವ್ರದ್ದು. ನಿಮ್ಗೆ ಹೇಳೋದಾದರೆ ಈ ರಾಜ್ಯಕ್ಕೆ ತಿರುವಳ್ಳೂರು ಪ್ರತಿಮೆ ತಂದವರು ಪುಣ್ಯಾತ್ಮ ಯಡಿಯೂರಪ್ಪ. ನಮ್ಮನ್ನೆಲ್ಲ ಜೈಲ್ಗೆ ಹಾಕಿ ನಮ್ಮನ್ನೆಲ್ಲ ಹಾಸನ ಜೈಲಿನಲ್ಲಿ ಇಟ್ಟಿದ್ರು. ತಮಿಳು ತಿರುವಳ್ಳೂರು ಬೇಡ ಅಂತ. ಈ ರಾಜ್ಯಕ್ಕೆ ತಮಿಳರ ಇದು ಬರಬೇಕಾದ್ರೆ, ಸಂಸ್ಕೃತಿ ಬರಬೇಕಾದ್ರೆ ಇದಕ್ಕೆ ಯಡಿಯೂರಪ್ಪನವರೇ. ಇವತ್ತವರು BJPಯವರು ಈ ಕಮಲ್ ಹಾಸನ್ ಬಗ್ಗೆ ಮಾತಾಡ್ತಾವ್ರೆ. ಇದುವರೆಗೆ ಅವರೇನು ಮಾತಾಡಿರಲಿಲ್ಲ, ಇದ್ದಕ್ಕಿದ್ದಂಗೆ ಶುರು ಮಾಡಿದ್ದಾರೆ ಅವರು. ಅದು ಹೇಳಬೇಕು ಮೊದಲು ಯಡಿಯೂರಪ್ಪನವರೇ ಜ್ಞಾಪಿಸ್ಕೊಳ್ಳಿ, ತಿರುವಳ್ಳೂರು ಪ್ರತಿಮೆ ಇಟ್ಟರಲ್ಲ, ಯಾಕೆ ಇಟ್ರಿ, ಕಾರಣ ಏನು? ನಮ್ಮನ್ನೆಲ್ಲ ಜೈಲ್ಗೆ ಇಲ್ವಾ? ಇದು ನೀವು ಹೇಳಿದ ಪ್ರಶ್ನೆ ಸರಿ. ಎಲ್ಲ ರಾಜಕಾರಣಿಗಳು, ಎಲ್ಲ ಪಕ್ಷ ಭೇದ ಮರೆತು ಬೀದಿಗೆ ಬರಬೇಕು, ಹೋರಾಟಕ್ಕೆ ಇರಬೇಕು. ಹೋರಾಟಕ್ಕೆ ಬರಲಿಲ್ಲ, ನಿಮ್ಮ ಮನೆಗಳ ಮುಂದೆ ಸಮಗ್ರ ಕನ್ನಡಿಗರು ಸತ್ಯಾಗ್ರಹ ಮಾಡಬೇಕಾಗತ್ತೆ ಅಂತೇಳಿ ಇಡೀ ನಮ್ಮ ಎಲ್ಲ ಶಾಸಕರು, ಮಂತ್ರಿಗಳು, ಪ್ರಧಾನಮಂತ್ರಿಗಳು, ಅವರ ಹಿಂಬಾಲಕರು, ಯಾರ್ಯಾರು ನಮ್ಮ ರಾಜ್ಯದಲ್ಲಿರ್ತಕ್ಕಂಥ BJPಯವರು, ಪ್ರಧಾನಮಂತ್ರಿಗಳ ಹಿಂಬಾಲಕರು BJPಯವರು, ಇಲ್ಲಿ ರಾಹುಲ್ ಗಾಂಧಿ ಹಿಂಬಾಲಕರು ಕಾಂಗ್ರೆಸ್ನವರು, ದೇವೇಗೌಡರ ಹಿಂಬಾಲಕರು JDSನವರು ಭದ್ರವಾಗಿ ನಿಲ್ಬೇಕು. ನೀವು ಹೊರಗಡೆ ಬರಬೇಕು, ಇಡೀ ರಾಜ್ಯ ಒಂದಾಗಬೇಕು, ಕನ್ನಡ ಧ್ವನಿ ಒಂದಾಗಬೇಕು, ಕನ್ನಡ ಧ್ವನಿ ಒಂದಾಗಬೇಕು.
ಸರ್, ನಟ ಕಿಶೋರ್ ಅವರು ಮತ್ತೆ ಮತ್ತಿತರರು
ಅಂತಿಮ
ಅಲ್ಲಿ ನಟ ಶಿವರಾಜ್ ಕುಮಾರ್ ಅವರು ಅಲ್ಲಿ ಸೈಲೆಂಟ್ ಆಗಿ ಇದ್ಬಿಟ್ಟು ಇವಾಗ ಅದನ್ನ ವಿರೋಧ ವ್ಯಕ್ತಪಡಿಸ್ತಾ ಇದ್ದಾರೆ. ಏನ್ ಹೇಳ್ತೀರಾ ಅದ್ರ ಬಗ್ಗೆ?
ಇದು ಶಿವರಾಜ್ ಕುಮಾರ್ ಒಬ್ಬರೇ ಪ್ರಶ್ನೆ ಅಲ್ಲ, ಇಡೀ ಸಮಗ್ರ ಕನ್ನಡ ಚಿತ್ರರಂಗದ ಎಲ್ಲ ನಟರುಗಳು ಬೀದಿಗೆ ಬರಬೇಕು. ತಮಿಳುನಾಡಿನಲ್ಲಿ ಇಡೀ ಚಿತ್ರರಂಗ ಕಮಲ್ ಹಾಸನ್ ಪರ ನಿಂತಿದ್ದಾರೆ. ಕರ್ನಾಟಕದಲ್ಲೂ ನಮ್ಮ ನಟರು ಭದ್ರವಾಗಿ, ಧೈರ್ಯವಾಗಿ, ನಾಲ್ಗೆ ಭದ್ರವಾಗಿ ಹೇಳಬೇಕು, ಭದ್ರವಾಗಿ ಹೇಳಬೇಕು, ಕಮಲ್ ಹಾಸನ್ ವಿರುದ್ಧ ನಿಲ್ಲೇಬೇಕು.
ಸರ್, ನಟ ಕಿಶೋರ್ ಮತ್ತಿತರ ನಟರು, ನಟ ಕಿಶೋರ್ ಮತ್ತೆ ಇತರರು ಕಮಲ್ ಹಾಸನ್ ಪರ ಬ್ಯಾಟಿಂಗ್ ಬೀಸಿದಾರಲ್ಲ.
ಯಾರು ಹೇಳಿ?
ನಟ ಕಿಶೋರ್.
ನಟ ಕಿಶೋರ್, ನಟ ಕಿಶೋರ್.
ಕಿಶೋರ್, ಕಿಶೋರ್.
ಕಿಶೋರು ಅವನೊಬ್ಬ ಅವಿವೇಕಿ, ಅವನ ಬಗ್ಗೆ ಯಾಕೆ ಮಾತಾಡಬೇಕು? ಇಡೀ ರಾಜ್ಯ ದೊಡ್ಡದು, ಸಮಗ್ರ ಕನ್ನಡಿಗರು ದೊಡ್ಡರು. ಅವನು ಯಾರ ಕಿಶೋರು? ಹೇಳೋರಿಲ್ಲ, ಕೇಳೋರಿಲ್ಲ. ಅವನೊಬ್ಬ ಬೇವರ್ಸಿ, ಅವನ ಬಗ್ಗೆ ಮಾತಾಡೋದು ಬೇಡ.
ಎಲ್ಲಿ ಬದುಕಿರೋವನು ಇವನು, ಎಲ್ಲಿ ಕನ್ನಡ.
Okay sir, thank you.